ಯಾ ಯಾ ಅಕ್ಷರದ ಕಾಗುಣಿತಾಕ್ಷರಗಳು. ಯಾ ಯಾ ಇ ಈ ಯು ಯು ರು ಎ ಏ ಯೈ ಯೋ ಯೋ ಯೌ ಯಂ ಯಹ ರ ರ ಅಕ್ಷರದ ಕಾಗುಣಿತಾಕ್ಷರಗಳು. ರ ರಾ ರಿ ರೀ ರು ರೂ ರು ರೇ ರೇ ರೈ ರೋ ರೋ ರೌ ರಂ ರಹ ಲ ಲ ಅಕ್ಷರದ ಕಾಗುಣಿತಾಕ್ಷರಗಳು. ಲ ಲಾ ಲಿ ಲೀ ಲು ಲೂ ರು ಲೇ ಲೇ ಲೈ ಲೋ ಲೋ ಲೌ ಲಂ ಲಹ ವಾ ವಾ ಅಕ್ಷರದ ಕಾಗುಣಿತಾಕ್ಷರಗಳು. ವಾ ವಾ ವಿ ವಿ ಉ ಊ ಉರು ವೇ ವೇ ವೈ ಓ ಓ ವೌ ವಂ ವಹ ಶ ಶ ಅಕ್ಷರದ ಕಾಗುಣಿತಾಕ್ಷರಗಳು. ಶ ಶಾ she she ಶು ಶೂ ಶ್ರು ಶೇ ಶೇ ಶೈ ಶೋ ಶೋ ಶೌ ಶಂ ಶಹ ಶ ಶ ಅಕ್ಷರದ ಕಾಗುಣಿತಾಕ್ಷರಗಳು ಶ ಶ she she ಶು ಶೂ ಶ್ರು ಶೇ ಶೇ ಶೈ ಶೋ ಶೋ ಶೌ ಶಂ ಶಹ ಸ ಸ ಅಕ್ಷರದ ಕಾಗುಣಿತಾಕ್ಷರಗಳು ಸ ಸಾ ಸಿ ಸಿ ಸು ಸೂ ಸೃ ಸೆ ಸೇ ಸೈ ಸೋ ಸೋ ಸೌ ಸಂ ಸಹ ಹ ಹ ಅಕ್ಷರದ ಕಾಗುಣಿತಾಕ್ಷರಗಳು ಹ ಹಾ ಹಿ ಹಿ ಹು ಹೂ ಹುರು ಹೇ ಹೇ ಹೇಯ್ ಹೋ ಹೋ how ಹಂ ಅಹ ಳ ಳ ಅಕ್ಷರದ ಕಾಗುಣಿತಾಕ್ಷರಗಳು ಳ ಳ ಳಿ ಳೀ ಳು ಳೂ ಳೃ ಳೇ ಳೇ ಳೈ ಳೋ ಳೋ ಳೌ ಳಂ ಳಹ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.